ಫುಲ್ ಟೈಮ್ ತೊಗೊಂಡು ಮಾಡಬೇಡ ಅಂತ ಏನು ಕೆಲಸ ನಿನಗೆ?
ಯಾರಿಗೋಸ್ಕರ ಅದು ಎಷ್ಟು ಮಾಡೋದು ನಾನು, ನಿಮ್ಗೆ ಹೆಲ್ಪ್ ಆಗಲಿ ಅಂತ.
ನನ್ನ ಮಗಳು ಹಚ್ಚಾಕ ಹೋಗ್ಬೇಡ ಅಂತ ಏನ್ರ ಅಂತಂದ್ರೆ ನೀ ಹೇಳಿದ್ಮೇಲೆ ಮಾಡಿನಿ ಇಲ್ಲ ನಾನು.
ಏಳು ಇವು ಒಂದು ಮೂರು ಹತ್ತು ಆರ್ಡ್ರ್ ಅದಾವ ರೀ. ಇವು ಹತ್ತನ್ನು ಈಗ ಬಜ್ಜಿ ತೊಂಬ ಅಂತ ಹೇಳಿದ್ದೆ ಇವ್ರಿಗೆ ನಾನು, ರೊಟ್ಟಿ ಮಾಡೀನಿ ಅಂತೇಳಿ. ಭಾಳ ಸ್ಟ್ರಿಕ್ಟ್ ಹಾಗೆ ಇರ್ಬೇಕು ಮತ್ತೆ ಸ್ಕೂಲು ಸ್ಟ್ರಿಕ್ಟ್ ನೋಡ್ರಿ. ಆರ್ಡರ್ಸ್ ಒಂದೇನೋ ಒಂದು ಮೆಟ್ಲು ಹತ್ತಕತ್ತಿರ್ತಾನೆ, ಕಷ್ಟದಿಂದ ಹತ್ಬೇಕು.
ನಾಲ್ಕು ಸರಿ ಹೋಗೋದು, ಎರಡು ಸರಿ ಹೋಗಲ್ಲ, ಆಗ ಆಟ ಆಡ್ಕೊಂಡು ಮಾಡು.
ಸ್ಟಾರ್ಟಿಂಗ್ ಮೆಟ್ಲಂತ ಭಾಳ ಕಷ್ಟ. ರೊಟ್ಟಿ ಮಾಡಿ ಇಟ್ಟೆ, ರೊಟ್ಟಿ ಇಟ್ಟಾಯ್ತು. ಈಗ ಪಲ್ಯಕ್ಕೆ ನೋಡ್ರಿ ಅಷ್ಟು ಇಲ್ಲಿ ಹಾಕ್ಕೊಂಡೀನಿ. ಇವಕ್ಕೆ ಬೇಗ ಬೇಗೆಲ್ಲ ಅಡ್ರೆಸ್ ಬರ್ದು ಇವನ್ನ. ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮಿದ್ದೀರ ಅಂತ ಅನ್ಕೊಂಡಿರ್ತೀನಿ. ನಾವು ಆರಾಮದೀವಿ. ಬರೀ ಇವತ್ತಿನ ಲಾಗ್ ಈಗ ಶುರು ಮಾಡ್ಕೊಳಕತ್ತೀನಿ. ಇವತ್ತಿನ ಲಾಗ್ ಒಳಗೆ ಏನೆಲ್ಲ ಐತಿ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ಕೊಂಬರ್ರಿ. ಇವಾಗ ಇವತ್ತು ಈಗ ಮೇಲೆ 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 ಮೂರು ದಿನ ಬರೀ ಅನ್ನ ರೈಸ್ ಐಟಮ್ ಕಟ್ಟೇನಿ ರೀ ಅವ್ರಿಗೆ. ಅದಕ್ಕೆ ಇವತ್ತು ಚಪಾತಿ ಮಾಡಾಕತ್ತೀನಿ. ಬ್ಯುಸಿ ಅಂದ್ರೆ ಬ್ಯುಸಿ ಲೈಫ್ ಆಗ್ಬಿಡೈತಿ, ಏನು ಮಾಡೋಕ್ಕೂ ಟೈಮೇ ಸಿಗವಲ್ದು, ಹಂಗೆ ಆಗ್ಬಿಡೈತ್ರಿ. ಹಂಗೆ ಇವತ್ತು ಅದು ಟೈಮ್ ಆಗೈತಿ, ಪೌಣೆ ಎಂಟು ಆಗೈತಿ. ಚಪಾತಿ ಪಲ್ಯ ಮಾಡಿ ಅದನ್ನ ತಿನ್ಸಿ ಕಟ್ಟೋಣ ಅಂತ ಚಪಾತಿನ ಮಾಡಾಕತ್ತೀನಿ ಇವತ್ತು. ನಾಷ್ಟ ಗೀಷ್ಟ ಮಾಡಲ್ರಿ, ಬೇರೆ ಅದ ಅವಲಕ್ಕಿ ಅದ ಉಪ್ಪಿಟ್ಟು ಪಲ್ಯ ಮಾಡ್ತೀನಿ.
ಪಲ್ಯ
ಬರೀ ಚಪಾತಿ ಕಟ್ತಾರೆ ಯಾರ.
ಅಲ್ಲ, ಪಲ್ಯ ಏನು ಮಾಡ್ತಿ ಅಂದೆ.
ಪಲ್ಯ ಆಲೂಗಡ್ಡೆ ಐತಿ, ಆಲೂಗಡ್ಡೆ ಪಲ್ಯ ಚಪಾತಿ ಮಾಡ್ತೀನಿ ರೀ. ಬರ್ರಿ ನೋಡೋಣ ಏನೆಲ್ಲ ಐತಿ ಇವತ್ತು ರೊಟೀನ್ ಅಂತೇಳಿ. ಇಲ್ಲಿ ನೋಡ್ರಿ, ಈ ಗ್ಯಾಸ್, ಈ ಕಡೆ ನೀರು, ಈ ಕಡೆ ನಿನ್ನೆ ಸಾಂಬಾರು ಐತೆ, ಏನಾಗಿಲ್ಲ, ಕೆಟ್ಟಿಲ್ಲ, ಅದನ್ನ ಬಿಸಿ ಇಟ್ಟೇನಿ. ಈಗ ಇದನ್ನ ಈ ಕಡೆ ಚಪಾತಿ ಲಟ್ಟಿಸ್ಕೊಂಡು ನಿನ್ನೆ ಒಂದು ಐದು ನಿಮಿಷ ನೆಂದಿಲ್ಲ ರೀ ಅಷ್ಟೊಳಗೆ ನಾನು ಪಲ್ಯ ಮಾಡ್ಕೋತೀನಿ.
ಚಪಾತಿ ಪಾಂಡೋ ಚಪಾತಿ ಪಾಂಡೋ
ಇಲ್ಲ ಮುಚ್ಚಿಡ್ತೀನಿ. ಇವತ್ತಿನ ಕಷಾಯ ಸತಿಗೆ ಇಟ್ಕೊಂಡಿಲ್ಲ, ಕಷಾಯ ಒಂದಿಟ್ಟು ಪಲ್ಯಕ್ಕೆ ಇಟ್ಕೊತೀನಿ.
ಪಾಂಡೋ ಹೈ ಚಪಾತಿ ಪಾಂಡೋ.
ಅಬೀಸ ಮತ್ತು ಜೀರಿಗೆ ಹಾಕೊಂಡು ಮಾಡ್ತೀನಿ. ಅದು ಒಂದೊಂದ್ಸರಿ ಜಜ್ಜಿ ಸತಿ ಹಾಕಲ್ರಿ. ನೋಡ್ರಿ ಈಗ ಅವಸರ ಐತಿ, ಆಗ ಸೀರಾ ಇಡೀ ಇಡೀ ಕಾಳು ಜೀರಿಗೆನ ಹಾಕಿರ್ತೀನಿ, ಇಡೀ ಇಡೀ ಕಾಳು ಅಬೀಸನ ಹಾಕಿ ಕುದಿಸಿರ್ತೀನಿ ಅದನ್ನ. ಕುದಿಸಿ ಕುಡಿತೀನಿ. ಆ್ಯಕ್ಚುಲಿ ಸ್ವಲ್ಪ ಕ್ರಷ್ ಮಾಡ್ಬೇಕ್ರಿ ಅದನ್ನ. ಕ್ರಷ್ ಮಾಡಿ ಹಾಕಿದ್ರೆ ಚಲೋ ಆಕೈತಿ. ಅದು ಅಷ್ಟು ಟೈಮ್ ಇರಲ್ಲ ಅಂತೇಳಿ ಹಂಗೆ ಇಡೀ ಇಡೀ ಕಾಳು ಕುದಿಸ್ತೇನೆ ರೀ.
ಎಲ್ಲಿಡಿಲ್ಲ ಸ್ಟವ ಕಾಣಿಸೋಲ್ಲ.
ಸಾಕಷ್ಟರ ಕುದಿಲ್ಲ, ಅದೇನು ಕುಡಿತೇನ ಬಿಡ್ತೇನೋ ಗೊತ್ತಿಲ್ಲ, ಇಟ್ಟಿರ್ತೀನಿ ಒಳ್ಳೆ. ಈಗ ಸ್ನೇಹಿತರೆ, ಇಬ್ಬರಿಗೆ ಜಳಕ ಆಯ್ತು. ಈಗ ನಾನು ಇದು ಪಲ್ಯ ಮಾಡೀನಿ. ಇದು ಆಲೂಗಡ್ಡೆ ಎಷ್ಟಿತ್ತು ಅದ್ರ ಸಮನಾಗಿ ಟೊಮೆಟೊ ಹಣ್ಣು ಆಗೈತಿ. ಅದೊಂಥರ ಡಿಫ್ರೆಂಟ್ ಆಗೈತಿ ಪಲ್ಯ, ಚಲೋ ಆಗೈತಿ. ಈಗ ನಾನು ಇಲ್ಲಿ ಚಪಾತಿ ಮಾಡಾಕತ್ತೀನಿ. ಕಷಾಯ ಬೇರೆ ಈಗ ಕುಡ್ದಿಟ್ಟೆ, ತಣ್ಣಗಾಗಿತ್ತು. ಹಾಗೆ ಸ್ವಲ್ಪ ಆರ್ಡರ್ಸ್ ಬರಾಕತ್ತಿದ್ರು. ಬೆಳಿಗ್ಗೆ ಬೆಳಿಗ್ಗೆ ಮಾಡ್ತಾರಲ್ಲ, ಅವಾಗ ಫುಲ್ಲು ಕೆಲಸದಾಗಿರ್ತೀನಿ, ಬಿಸಿ ಆಗ್ಬಿಡ್ತೀನಿ. ಆದ್ರೆ ಅವನ್ನೂ ನೋಡಬೇಕು, ಇದನ್ನೂ ನೋಡಬೇಕು. ಬಿಟ್ಟು ಬಿಟ್ಟು ಹೋಗೋದು, ಮೊಬೈಲ್ ನೋಡೋದು, ರಿಪ್ಲೈ ಕೊಡೋದು, ಈ ಕಡೆ ಅಡುಗೆ ಮಾಡೋದು, ಇದೇ ಮಾಡ್ತಿರ್ತೀನಿ. ಒಂದೊಂದು ಸರಿ ಇಲ್ಲೇ ಇಟ್ಕೊಂಬಿಟ್ಟಿರ್ತೀನಿ ರೀ ಮೊಬೈಲ. ಹಿಟ್ಟು ಮಸ್ತಾಗಿ ನೆಂದೈತಿ ನೋಡಿರಿ. ಬೇಗ ಬೇಗ ಚಪಾತಿ ಮಾಡ್ತೀನಿ.
ಒಂಬತ್ತಕ್ಕೆ ಐದು ನಿಮಿಷ ಕಡಿಮೆ ಇದ್ದಾಗ ಚಪಾತಿ ಎಲ್ಲ ರೆಡಿ ಆಯಿತು. ಡಬ್ಬಿ ಕಟ್ಟಿ ಸುಸ್ಲ ಮಾಡಿದೆ ಪಟ್ಟನ. ಇಬ್ಬರು ತಿಂದಿಲ್ಲೇ ಇಟ್ಟು ಎದ್ದೋಗ್ಯಾರ. ಒಂಬತ್ತು ಹತ್ತು ಆಯ್ತು ರೀ. ಅಷ್ಟು ಅವಸರ ಮಾಡಿದ್ರು ಇನ್ನೂ ಇವತ್ತು ವ್ಯಾನ್ ಬಂದಿಲ್ಲ. ದಿನ ಒಂಬತ್ತಕ್ಕೆ ಬಂದ್ಬಿಡ್ತೈತೆ ತನ್ನೊಂದು, ಹಾಗಾಗಿ ಅಷ್ಟು ಅವಸರ ಮಾಡಿದ್ರಿ. ಎಲ್ಲ ರೆಡಿಯಾಗಿ ನಿಂತಾರೆ ಇಬ್ರು. ಏನಕ್ಕಂದ
ಪೊಲೀಸ್
ನಿಮ್ಮ ಸ್ಕೂಲ್ ಹೆಸರು ಇರುವಲ್ದಕ್ಕ? ಸರಿ ಇಲ್ಲಿ ಮನು ನಿಮ್ಮದು ಬಂದಿಲ್ಲ ಇನ್ನು? ಎಟ್ ಎ ಟೈಮಿಗೆ ಬಂದುಬಿಡ್ತಾರೆ. ಇವನೊಬ್ಬ ಅಲ್ಲಿ ಸರ್ಕಲ್ಲಿಗೆ ಹೋಗಿ ಹತ್ತಿಸ್ಬೇಕು ಮುಂದೆ, ಮನುನ ಅಲ್ಲಿ ಹೋಗಿ ಹತ್ತಿಸ್ಬೇಕು. ಇವನಿಗೆ ಇಲ್ಲೇ ಬರ್ತೈತೆ ರೀ ರೋಡ್ ಮನೆ ಮುಂದೆ, ಇವನಿಗೆ ಇಲ್ಲಿ ಹತ್ತಿಸಿ ಹೋಗ್ಬೇಕು. ಹೇಳಿದ್ನೆಲ್ಲ ನಿನ್ನೆ ರಾಶಿ ಬಟ್ಟೆ ಇದ್ವು ಅಂತೇಳಿ ನೋಡ್ರಿ. ನೀನು ಸಂಜೆ ಆರು ಗಂಟೆವರೆಗೆ ಅದು ಬಟ್ಟೆ ಅವಾಗ ಹೋಗೋದಕ್ಕೆ ನಾವು ಅಷ್ಟೊಂದು ನೋಡ್ರಿ. ಗೇಟ್ ಫುಲ್, ಕಾಂಪೌಂಡ್ ಫುಲ್, ಹಗ್ಗ ಫುಲ್. ಏನಮ್ಮ ನಾ ತರ್ತೀನಿ ಸುಮ್ಮನೆ, ವ್ಯಾನ್ ಯಾರು ಬರಲಿ. ಹುಡುಗರು ಹಿಂಗೆ ಕುಣಿತೈತ್ರಿ ಸ್ಕೂಲ್ ಅಂದ್ರೆ ಯಪ್ಪ, ಭಾಳ ಅಂದ್ರೆ ಭಾಳ ಸ್ಕೂಲ್ ಇಷ್ಟಪಡ್ತಾನ ಅವನು. ಅಲ್ಲ ತನು, ನಿಂಗೆ ನಿಮ್ಮ ಸ್ಕೂಲ್ ಅಂದ್ರೆ ಅಷ್ಟು ಇಷ್ಟ ಅನ್ನಪ್ಪ? ಅಷ್ಟು ಇಷ್ಟನಾ? ಭಾಳ ಸ್ಟ್ರಿಕ್ಟ್ ಹಾಗೆ ಇರ್ಬೇಕು ಮತ್ತೆ ಸ್ಕೂಲು ಸ್ಟ್ರಿಕ್ಟೇ ಇರಬೇಕು ಅಂದ್ರೆ ನೀವು ಜಾಣ್ರಕ್ಕಿರಿ ಅಲ್ಲ ಮನು, ಸ್ಟ್ರಿಕ್ಟ್ ಇರ್ಬೇಕಿಲ್ಲ ಸ್ಕೂಲು. ಹ್ಞೂ ನಮ್ಮನು ನಿಮ್ಮದು ನಿಮ್ಮದೇ ಇರ್ಬೇಕು. ಹಾಂ ಬಂದೆ. ಸ್ನೇಹಿತರೆ ನೋಡ್ರಿ, ತನುಮನುಗ ಬಸ್ ಸ್ಕೂಲಿಗೆ ಕಳಿಸಿದೆ. ಟೈಮ್ ಹತ್ತುವರೆ ಐತಿ. ಇಷ್ಟೊತ್ತು ಏನು ಮಾಡಿದ್ನಿ ಅಂದ್ರೆ ಇದ್ರದ್ದೇ ಕೆಲಸ ಮಾಡಾಕತ್ತಿದ್ರಿ. ಯಾವೆಲ್ಲ ಅಡ್ರೆಸ್ ಅದಾವೆ, ಯಾವ ಯಾವ ಸೀರೆ ಅದಾವೆ ಅಂತೆಲ್ಲ ಎಲ್ಲ ಚೆಕ್ ಮಾಡ್ಕೊಂಡು ಎತ್ತಿಟ್ಕೊಂಡು ಈಗ ನೋಡ್ರಿ ಅಷ್ಟನ್ನು ಇಲ್ಲಿ ಹಾಕ್ಕೊಂಡೀನಿ. ಇವಕ್ಕೆ ಬೇಗ ಬೇಗ ಎಲ್ಲ ಅಡ್ರೆಸ್ ಬರೆದು ಇವನ್ನ ಪ್ಯಾಕ್ ಮಾಡಿ ಪೋಸ್ಟಿಗೆ ಕೊಟ್ಬಿಡ್ಬೇಕು. ಇವತ್ತು ನಾನೇ ಹೋಗ್ಬೇಕು, ಯಜಮಾನ್ರು ಅಂಗ್ಡಿಗೆ ಹೋಗ್ಯಾರ. ಹವಾ ಐತ್ರಿ ನೋಡ್ರಿ ಅಲ್ಲಿ, ಹ್ಞೂ ಥಂಡಿ ಹವಾ ಐತಿ. ಗಿರಾಕಿ ಅದಾವ, ನೀನೇ ಹೋಗು ಅಂತಂದರು. ಹಾಗಾಗಿ ಅಷ್ಟು ಪ್ಯಾಕ್ ಮಾಡ್ಕೊಂಡು ನಾನು ಹೋಗ್ಬೇಕು. ಒಂದು ಏಳೆಂಟು ಸೀರೆ ಅದಾವ ರೀ, ಏಳೆಂಟು ಸೀರೆ ಪ್ಲಸ್ ಇಲ್ಲಿ ಇಲ್ಲೊಂದು ನಾ ಮೂರು ಮಾಡಿಟ್ಟೀನಿ ನಿನ್ನೆ. ಇವೆಲ್ಲ ಎಲ್ಲ ಪ್ಯಾಕ್ ಆಗ್ಯಾವ್ರಿ. ಮೂರು ಅಡ್ರೆಸ್ ಎಲ್ಲ ಬರೆದು ಪ್ಯಾಕ್ ಮಾಡಾಗೈತಿ. ಇವು ಅಷ್ಟೂ ಮತ್ತು ಅವು ಇಷ್ಟು ಅಷ್ಟೂ ಮಾಡಿ ಕೊಡೋಕೆ ಮಾಡಿ ಇನ್ನೂ ನಾಷ್ಟ ಮಾಡಿಲ್ಲ ರೀ. ಎಲ್ಲಿ ಇದ್ದ ಕೆಲಸ ಅಲ್ಲಿಗೆ ಆಗುತ್ತಲ್ಲ ಫಾಸ್ಟಾಗಿ ಅಷ್ಟೇ ರೀ. ಆಮೇಲೆ ಎಲ್ಲ ಇದಕ್ಕೆ ಕೂತ್ಬಿಡ್ತೀನಿ. ಇಲ್ಲಿ ನೋಡ್ರಿ ಒಂದು ನಿಮಿಷ ಅಡುಗೆ ಮನೆ ಹೆಂಗೈತೆ ಅಂತೇಳಿ. ಹಾಗೆ ಅಷ್ಟು ಸರಳ ಇರಲ್ಲ ರೀ. ಯಾವುದೋ ಒಂದು ಡಬಲ್ ಡಬಲ್ ಏನೋ ಒಂದು ಕೆಲಸ ಮಾಡ್ತೀವಿ ಮನ್ಯಾಗ ಅಂದಾಗ, ಮನೆ ಕೆಲಸ ನೋಡಿಕೊಂಡು, ಮಕ್ಳು ನೋಡಿಕೊಂಡು, ಇದೆಲ್ಲ ವಿಡಿಯೋಸ್ ನೋಡಿಕೊಂಡು. ಇನ್ನೂ ವಿಡಿಯೋ ರೆಡಿ ಮಾಡಿಲ್ಲ ರೀ ಹಾಕಕ್ಕೆ. ಇವತ್ತು ವ್ಲಾಗ್ ರೆಡಿ ಐತಿ, ಅದನ್ನ ಎಡಿಟ್ ಮಾಡಿಲ್ಲ, ಟೈಮೇ ಇಲ್ಲ. ಹೊಟ್ಟಿಗೆ ಹಾಕೋತೀನಿ ರೀ, ಹೊಟ್ಟೆ ಕರ ಕರ ಅನ್ನತೈತಿ. ಹಸಿ ಒಂದು ಊಟ ಮಾಡಿ ನಾಷ್ಟ ಮಾಡಿಕೊಂಡು ಅವನ್ನ ರೆಡಿ ಮಾಡ್ತೀನಿ ರೀ. ಹಾಗೆ ನೋಡ್ರಿ ಮನೆ ಅಷ್ಟು ಸ್ವಚ್ಛ ಮಾಡ್ಬೇಕಿತ್ತು ಆಮೇಲೆ. ಈಗ ನೋಡ್ರಿ ಒಂದು ಎಷ್ಟು ಹತ್ತುವರೆಗೆ ಕೂತೀನಿ. ಇಷ್ಟೊತ್ತುವರೆಗೆ ಅಷ್ಟನ್ನು ಬುಕ್ ಮಾಡಿದೆ. ಬುಕ್ಕೆಲ್ಲ ಪ್ಯಾಕ್ ಮಾಡಿದ್ರಿ ಎಲ್ಲನ. ಒಂದು ಇವೊಂದು ನಾಲ್ಕು, ಒಂದು ಮೂರು, ಏಳು, ಇವೊಂದು ಮೂರು, ಹತ್ತು ಆರ್ಡ್ರ್ ಅದಾವೆ ರೀ. ಇವು ಹತ್ತನ್ನು ಈಗ ಹೋಗಿ ಪೋಸ್ಟ್ಗೆ ಹಾಕಿ ಬರ್ಬೇಕು ರೀ.
ಇನ್ನು ರಾಯಲ್ ಬ್ಲೂ ಇವೆಲ್ಲ ಸ್ಯಾರಿಗಳು ಇನ್ನೂ ಇಷ್ಟ ಒಂದು ಅದಾವೆ ರೀ. ಯಾರು ಬೇಕು ಪಟ ಪಟ ಬುಕ್ ಮಾಡ್ಕೊರಿ. ಏಕ್ದಮ್ ಮಸ್ತ್ ಅಂದ್ರೆ ಮಸ್ತ್ ಕ್ವಾಲಿಟಿ, ಪ್ರೀಮಿಯಂ ಕ್ವಾಲಿಟಿ ಇರೋಗಂತ ಬೆಂಟೆಕ್ಸ್ ಬಾರ್ಡ್ರ್ ರಾಯಲ್ ಬ್ಲೂ ಸೀರೆ ಅದಾವು. ಬೇಗ ಬೇಗ ಬುಕ್ ಮಾಡ್ಕೊರಿ. ಇನ್ನು ಇಷ್ಟ ಅದ ನೋಡ್ರಿ, ಇಷ್ಟ ಹಾಕೊಂಡು ಹೋಗ್ಯಾವ. ಇದ್ರೊಳಗೆ ಇದ್ರೊಳಗೆ ಒಂದೆರಡು ಪಿಂಕ್ ಕೂಡ ಅದಾವೆ ರೀ, ಮಿಕ್ಕಿದೆಲ್ಲ ರಾಯಲ್ ಬ್ಲೂನ ಅದಾವು. ಈಗ ಇವನ್ನಿಷ್ಟು ತೊಗೊಂಡು ಹೋಗಕ್ಕೆ ಈ ಚೀಲ ಸಾಲಲ್ರಿ. ಮೊನ್ನೆ ನಾಲ್ಕೈದು ಇದ್ವಿ, ಇದ್ರಾಗ ಒಯ್ದಿದ್ವಿ. ಈಗ ಇವನ್ ಎದ್ರಾಗ ಒಯ್ಬೇಕು ಹುಡ್ಕಾಕತ್ತೀನಿ. ಯಜಮಾನ್ರು ಬೇರೆ ಬೈಯಾಕತ್ತಾರ ಎಷ್ಟೊತ್ತು ನಿಂದ ಅಂತೇಳಿ. ನೋಡ್ಬೇಕು ಎದ್ರಾಗ ಒಯ್ದಾಗುತ್ತೋ ಪ್ಯಾಕ್ ಮಾಡಿಕೊಂಡು ಇನ್ನೇನು ಹೊರಡಬೇಕು. ಇಷ್ಟು ಕಸ ಎಲ್ಲ ಇಲ್ಲೇ ದಬ್ಬೇನ್ರಿ, ಏನೊಂದು ಕೆಲಸ ಆಗಿಲ್ಲ ಮನೇದು. ಹಾಂ, ಇಲ್ಲೈತಿ ಇದು ಹಾಡು ಈಗ ಹಾಕ್ಕೋತೀನಿ, ಸಾಲ್ತೈತಿ.
ಈ ಚೀಲ ಬೇಡ ಆ ಚೀಲ ಬೇಡ ಅಂತ ಮೂರು ಚೀಲ ಚೇಂಜ್ ಮಾಡಿದ್ರಿ. ಟೈಮ್ ಕರೆಕ್ಟ್ ಪೌಣೆ ಒಂದು ಹತ್ತು ಎರಡು ಗಂಟೆಗೆ ಕೊರಿಯರ್ ಆಫೀಸ್ ಬಂದ್ ಆಗತ್ತಂತೆ, ಊಟಕ್ಕೆ ಹೋಗ್ತೀನಿ ಅಂತ ಹೇಳ್ಯಾರ ಅವರು. ನಾವು ಗಡಬಡ ಮಾಡಿ ಹೊಂಟೀವಿ. ಒಂದು ಚೀಲಾಗ ಎಷ್ಟು ಹದಿಮೂರನ ಹದಿನಾಲ್ಕು ಆರ್ಡ್ರ್ ಆಗ್ಯಾವತ್ತ ಮೇಡಮ್ ಅವ್ರು. ಹ್ಞೂ ನಡಿ ಪಟ ಪಟ ಮುಂದೆ ಇಟ್ಕೊಂಡೆ ನಾನು ಕಾಲಾಗಲ್ಲೇ.
ಮುಂದೆ ಮುಂದೆ ಇಟ್ಕೊಂಡ್ಬಿಡ್ರಿ. ಯಪ್ಪ ನೋಡ್ರಿ ಇಟ್ಟಕೊಂಡ ಆರ್ಡರ್ಸ್ ಎಲ್ಲ royal blue royal blue royal blue.
ಹೆಂಗತ್ತ exam? ಹಾಂ ಏ ಸಬರ ಚಲೋ ಆತ? ನೆಗಡಿ ಹೋಗಿಲ್ಲ ನಿಂಗೇನ? ಮೂಗ್ ಕರ್ಗಾಗ್ಬಿಟ್ಟೈತಲ್ಲ. ಈಗ ನೋಡ್ರಿ ಮಧ್ಯಾಹ್ನ ಇವ್ರ ಮಮ್ಮಿ ಅಲ್ಲಿ ಪೋಸ್ಟಿಗೆ ಹೋಗ್ಯಾಳ, ಕೊರಿಯರ್ ಹಾಕಕ್ಕೆ ಕೊರಿಯರ್ ಮಾಡಕ್ಕೆ ಹೋಗ್ಯಾಳ್ರಿ. ನಮ್ಮದು ಮಧ್ಯಾಹ್ನ ಲೇಟ್ ಆಗಿಬಿಡ್ತು, ಒಂದು ನಲ್ವತ್ತಾತ. ಸ್ವಲ್ಪ ಕೆಲಸ ಐತ್ರಿ, ಇವೆಲ್ಲ ತಗಡು ಹಾಕೊಳ್ಳೋದು ಎಲ್ಲ ತೆಗ್ದಿದ್ವಲ್ರಿ, ಮತ್ತೆಲ್ಲ ರಿಪೇರಿ ಮಾಡ್ಕೊಂಡ್ವಿ, ಹಾಗಾಗಿ ತಡ ಆತ. ತನುನ ಸ್ಕೂಲಿಂದ ಕರ್ಕೊಂಬಂದು ಇಲ್ಲೇ ಕುಂದ್ರಿಸೇನ್ರಿ.
ಮತ್ತು ನಿಮ್ಮ ಅಣ್ಣನ ಹೆಸರು? ಹ್ಞೂ, ನಮಿತ ನಿಮ್ಮ ಅಣ್ಣನ ಹೆಸರು.
ಹ್ಞೂ ಎಕ್ಸಾಮ್ ಆಯ್ತು ಕೇಳು.
ಎಕ್ಸಾಮ್ ಹೆಂಗೆ ಬರ್ದಿ? ಚಲೋ ಬರ್ದ್ಯಾ?
ಹ್ಞೂ
ಏನೇನಿದ್ವು ಕ್ವಶನ್ಸ್? ಕ್ವಶನ್ಸ್ ಇರಲಿಲ್ಲ, ಆನ್ಸರ್ಸ್ ಇದ್ದವನ?
ಬೇರೆ ಆನ್ಸರ್ ಆನ್ಸರ್ ಬರ್ಸ್ಯಾರ ನಿಮ್ಗೆ?
ಹ್ಞೂ, ಆನ್ಸರ್ ಅಷ್ಟೇ, ಆನ್ಸರ್ ಅಷ್ಟೇ ಹೇಳ್ಯಾರ ನಿಮ್ಗೆ? ಕ್ವಶನ್ಸ್ ಹೇಳಿಲ್ಲ.
ನೆಗಡಿನ ಹೋಗೋದು ನೋಡಿ ಇವಂಗ ಒಂದು ಇಪ್ಪತ್ತು ದಿವಸ ಆತ. ಮೂರು ಸಲ ಹೋಗಿ ಬಂದಿದ್ದೆ ಯಾವಾಗ ಈಗ. ಹ್ಞೂ ಈಗ ಇವ ಬಂಡ ತೊಗೊತಾನೆ ನಮ್ಮ ಕಡೆ ಇರ್ತಾನೆ ರೀ. ಹೊಳ್ಳಿ ಮಾರ್ಕೆಟ್ಗೆ ಹೋಗ್ಬೇಕು ಮತ್ತು ಅವ್ರ ಮಮ್ಮಿ ಪಿಕಪ್ ಮಾಡ್ಬೇಕು ರೀ. ಈಗ ಇಷ್ಟು ಕೆಲಸ ಅದ ನೋಡ್ರಿ. ತಾನು ಮಮ್ಮಿ ಮನೆಗಿಲ್ಲ, ಊರು ಹೋಗ್ಯಾಳ. ಹಾಂ ಅಲ್ಲ ಹ್ಞೂ ಬಡ ಬಡ ಬಂದ್ ಮಾಡೋಣ್ರಿ. ಬ್ರೋ ವಾಟ್ಸಪ್ ಬ್ರೋ, ಒಂದೂರು ಬಸ್ ಹೋತಲ್ಲ ಇಲ್ಲಿ ಹುಡುಗರು ನಿಂತಾರಂದ್ರೆ ಐತೆ ಅಂತ ಅರ್ಥ. ಎಷ್ಟು ತಾಸು ಆತು?
ಎಷ್ಟು ಹನ್ನೆರಡು ಬಂದಿದ್ವಿ ಹನ್ನೆರಡಕ್ಕೆ ಬಂದಿದ್ದು ನಾನು.
ಹ್ಞೂ, ಎರಡು ಗಂಟೆ ಆತು ಈಗ. ಎಷ್ಟು ಅದು?
ಎರಡು ತಾಸು, ಎರಡು ಹಾಂ ಹದಿನೈದು ಆತು.
ಎರಡು ಇಪ್ಪತ್ತು ಆತನ? ಹ್ಞೂ
ಅರ್ಧ ತಾಸು ಬರೀ ನಂದೇ ಆಯಿತು.
ಹ್ಞೂ
ಒಂದು ತಾಸು ವೇಟ್ ಮಾಡೀನಿ, ದೀಡ್ ತಾಸು.
ಈಗ ಮನ್ಯಾಗ ಊಟ ಅಡುಗೆ ಮಾಡಿ ಅದೇ ಮೊದಲು.
ಅಡುಗೆ ಚಪಾತಿ ಐತಿ ಅಷ್ಟ ಎಲ್ಲ ಮಾಡು.
ಇನ್ನೂ ಅಡುಗೆ ಮಾಡ್ಬೇಕು ಮತ್ತು ಹೊಟ್ಟೆ ಹಸ್ತಲ್ಲ, ನಾನು ಹೊರ ತಿನ್ನೋದ ನೀ ಹಂಗೆ ಮತ್ತು ಗಂಡ ಹೆಂಡತಿ ದುಡಿಯಾಕತ್ರ ಮನೆ ಹಿಂಗಾಗುತ್ತೆ ನೋಡು.
ಹ್ಞೂ ಹ್ಞೂ
ಆದ್ರೆ ಅದು ಇರಂಗಿಲ್ಲ, ಇದಾದ್ರೆ ಇದು ಇರಂಗಿಲ್ಲ. ಹ್ಞೂ.
ಸರಿ ಇರ್ತಡೆ ಸ್ನೇಹಿತರೆ ನೋಡ್ರಿ, ನಾನು ಮಧ್ಯಾಹ್ನ ಹೋದಾಕಿ ಫಸ್ಟು ಹೋದ್ವಿ, ಅಲ್ಲಿಂದ ಬಂದ್ವಿ. ಬಂದ ಮೇಲೆ ಅಡುಗೆ ಏನು ಮಾಡೋಕ್ಕಾಗಲಿಲ್ಲ, ಏನಿತ್ತು ಅದನ್ನ ತಿಂದ್ವಿ. ಈಗ ರಾತ್ರಿಗೆ ಒಳ್ಳೆ ಕಂಟಿನ್ಯೂ ಲಾಗ್ ಮಾಡಾಕತ್ತೀನಿ. ಯಾಕಂದ್ರೆ ಬಂದರೆ ಮೂರು ಗಂಟೆ ಆಗಿತ್ತು ಮನೆಗೆ ಬಂದಾಗ. ಮೂರು ಗಂಟೆಯಿಂದ ಬೆಳಗ್ಗೆಯಿಂದ ನೋಡಿದ್ರೆ ಅಡುಗೆ ಮನೆ ಹೆಂಗಿತ್ತಂತೆ, ಅದೆಷ್ಟು ಸ್ವಚ್ಛ ಮಾಡಿಕೊಂಡು ಅಷ್ಟು ಬಾಣಲೆ ತಿಕ್ಕಿ ಬಟ್ಟೆ ಒಗೆದು, ಅದ್ರ ಜೊತೆಗೆ ಅಪ್ಪಾ ಇಷ್ಟು ಸುಮ್ಮ ಸುಮ್ಮನೆ ಖಾಲಿ ಇಷ್ಟು ಮೆಸೇಜ್ ಮಾಡ್ತಾರೆ ಹೇಳ್ತೀನಿ ರೀ. ಹತ್ತತ್ರ ಒಂದು ನೂರು ಮಂದಿಗೆ ರಿಪ್ಲೈ ಕೊಟ್ಟೀನಿ. ಅದ್ರಾಗ ಆರ್ಡ್ರ್ ಮಾಡೋರು ಕೇವಲ ಬೆರಳೆಣಿಕೆ ಅಷ್ಟು. ಹಾಗಾಗಿ ಟೈಮ್ ಭಾಳ ಹೋಗುತ್ತಾ, ಹಾಗಂತ ಬಿಡೋಕ್ಕಾಗಲ್ಲ ರೀ. ಯಾರು ತೊಗೊಂತಾರೆ ಯಾರು ಬಿಡ್ತಾರೆ ಅಂತ ನಮ್ಗೆ ಗೊತ್ತಾಗಲ್ಲಲ್ಲ, ಮಾಡಂಗಿಲ್ಲ ಜೊತೆ ಮಾಡಬೇಕು. ಟೈಮ್ ಹಾಗಾಗಿ ಟೈಮ್ ಭಾಳ ಹೋಗ್ಬಿಡ್ತ್ರಿ. ಈಗ ರಾತ್ರಿ ಅಡುಗೆ ಮಾಡಾಕ್ತೀನಿ ನಾನು. ನೋಡ್ತಿರ್ಬೋದು ನೀವು, ರೊಟ್ಟಿ ಹಿಟ್ಟು ನಾದಿಟ್ಟಿನಿ. ಈಗ ಬಡ ಬಡ ರೊಟ್ಟಿ ಮಾಡಿ ಪಲ್ಯಕ್ಕೆ ಪಲ್ಯಕ್ಕೆ ಏನೂ ಇಲ್ಲ ರೀ, ಹೋಗಿ ತರಕಾರಿ ತೊಗೊಂಬರ್ತೀನಿ ರೊಟ್ಟಿ ಮಾಡಿಟ್ಟು. ಈಗಿನ್ನು ಎಂಟು ಗಂಟೆನೂ ಆಗಿಲ್ಲ, ಬೇಗ ಮಾಡಾಕತ್ತೀನಿ ರೀ. ಅಂದ್ರೆ ಅಲ್ಲಿ ಆ ಕಡೆ ಹೋಗಿ ತೊಗೊಂಬರಕ್ಕೆ ಬರ್ತಾ ಅಂತೇಳಿ ಬೇಗ ಬೇಗ ರೊಟ್ಟಿ ಮುಗಿಸಿದ್ನಿ ಅಂದ್ರೆ ಹೋಗ್ತೀನಿ. ಅಪ್ಪ ಬರ್ರಿ ನೋಡೋಣಂತ. ಮೊನ್ನೆ ಬರೀ ಸಜ್ಜಿ ರೊಟ್ಟಿ ಮಾಡೋದು ತೋರಿಸ್ರಿ ಅಂತ ಹೇಳಿದ್ರು. ಸಜ್ಜಿ ಹಿಟ್ಟು ಹಾಕ್ಸೇ ಇಲ್ರಿ ನಾ ಈ ಭಾಳ ದಿನ ಆತು, ಹಾಕಿಸಾಗ ಪಕ್ಕ ತೋರಿಸ್ತೀನಿ ಅಂತ. ಇವರು ತನೂ ಎಕ್ಸಾಮ್ ನಡೆಯಾಕತ್ತಾರೆ, ಎಫ್ ಎ ಒನ್ ಟೆಸ್ಟ್. ಈಗ ನಾಲ್ಕು ಮುಗ್ದವು, ನಾಳೆ ಎರಡು ಇರಬೇಕು. ಹ್ಞೂ ನಾಳೆ ಎರಡು ಅದಾವೆ ರೀ. ಮನೆ ಹೋಮ್ವರ್ಕ್ ಮಾಡಾಕತ್ತೇನ. ಹೆಂಗೆ ನಡ್ದೈತೆ ನೋಡ್ರಿಪ್ಪ, ಬೆನ್ನು ಯಾಕತ್ ಬಿಡೈತ್ರಿ, ಜಗ್ಗು ಸುಸ್ತಾಗತೈತಿ ದೇವ್ರೇ. ಹ್ಞೂ ಹೇಳು.
ಬಲಿತಾವ ತೊತ್ತ ಮನೆಗೆ ಹೋದಿನ ತಜಮಾನದಿ ಸಮಸಾವ.
ಹ್ಞೂ ಸಮಸಾರ.
ನಿನ್ನ ಸಲುವಾಗಿ ತಂದೆ ತಾಯಿ ದಿನ ನಾಡುವ.
ಹ್ಞೂ
ನಿನ್ನ ಸಲುವಾಗಿ ತಂದೆ ತಾಯಿ ಆ ದಿನ ನಾಡುವ.
ಹ್ಞೂ ಆತನ ಅದು ಫೇವ್ರೇಟ್ ಸಾಂಗ್ ಆಗ್ಬಿಟ್ಟೈತೆ. ಹಾಡೋದೇ ಹಾಡೋದು, ಯಾವಾಗ ನೆನ್ಪು ಬರುತ್ತೆ ಅವಾಗ ಹಾಡ್ತಾನೆ ರೀ. ಆಟೋದಾಗ ಎಲ್ಲಾರು ಹಾಕ್ಕೊಂಡು ಹೋದ್ರಂತ ಸಾಕು, ಅದನ್ನ ಹಾಡ್ತಾ ಅಲ್ಲ. ಕೆಂಪಿ ಕೆಂಪಿ
ಇಲ್ಲ ಮಮ್ಮಿ, ಇಲ್ಲಿ ಇಲ್ಲಿ ನಾಲ್ಕು ಮಂದಿ ಮಕ್ಳು ಅದಾರಲ್ಲ, ಅವ್ರ ಕಡೆ ಒಂದ್ ಸಣ್ಣದ ಇದ ಐತ ಡಕ್ಕ.
ಹೌದು ಬಿಡು. ಹ್ಞೂ ಹ್ಞೂ.
ಸ್ನೇಹಿತರೆ, ಈಗ ನೋಡ್ರಿ ರೊಟ್ಟಿ ಮಾಡಿ ಇಟ್ಟೆ, ರೊಟ್ಟಿ ಹಿಟ್ಟು ಆಯಿತು. ಈಗ ಪಲ್ಯಕ್ಕೆ ತರಕಾರಿ ಏನಿರ್ಲಿಲ್ಲ ರೀ ಮಾಡಾಕ ಸದ್ಯಕ್ಕೆ, ಹಾಗಾಗಿ ಹಿಟ್ಟಿನ ಪಲ್ಯ ಮಾಡಾಕತ್ತೀನಿ. ಜುನ್ಕ ಅಂತೀವಲ್ಲ, ನಾವು ಹಿಟ್ಟಿನ ಪಲ್ಯ ಅಂತೀವಿ, ಜುನ್ಕನ ಅಂತಾರ, ಮಾಡಾಕತ್ತೀನಿ. ಇದು ಹಿಟ್ಟು ಈಗ ಕಲಸಿಟ್ಟಿನಿ, ಹಸಿ ಹಿಟ್ಟು, ಕಡಲೆ ಹಿಟ್ಟು, ಆಮೇಲೆ ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ, ಟಮಾಟೆ ಹಣ್ಣು ಹಾಕೊಂಡೀನಿ, ಹೆಚ್ಚಿಟ್ಕೊಂಡೀನಿ. ಸ್ವಲ್ಪ ಹುಣಸೆ ಹಣ್ಣು ಬಿಸಿನೀರು ಹಾಕಿ ನೆನೆಸಿಟ್ಟೀನಿ. ಈಗ ಇಲ್ಲಿ ಒಗ್ಗರಣೆ ಕೊಡಾಕತ್ತೀನಿ. ಜೀರಿಗೆ, ಸಾಸಿವೆ ಚಟಪಟ ಹುರಿದು ಉಳ್ಳಾಗಡ್ಡಿ, ಸ್ವಲ್ಪ ಉಪ್ಪು ಹಾಕಿ ಕಲರ್ ಚೇಂಜ್ ಆಗೋವರೆಗೂ ಬಡ್ಸೋದು.
ಮಮ್ಮಿ ಮೆಸೇಜ್ ಬಂತು.
ಕೊಟ್ಟು ಆಫ್ ಮಾಡಿ ಕ್ಯಾಮ್ರಾ. ಸ್ನೇಹಿತರೆ ನೋಡ್ರಿ, ಟೈಮು ಪೌಣೆ ಪೌಣೆ ಹತ್ತು ಆಗಕ್ಕೆ ಬಂತು. ಇವ್ರು ಯಾಕೋ ದಿನಕ್ಕಿಂತ ಬೇಗ ಬಂದಾರೆ ಇವತ್ತು, ಒಂದು ಹತ್ತು ನಿಮಿಷ ಅಲ್ಲ, ಒಂದು ಇಪ್ಪತ್ತು ನಿಮಿಷನ ಬೇಗ ಬಂದಾರೆ. ಒಂಬತ್ತುವರೆ ಅನ್ನತ್ಲೆ ಬಂದರು ಮನೆಗೆ. ನಾವು ನೋಡ್ರಿ ಅಲ್ಲಿ ರೊಟ್ಟಿ ಜುನುಕ, ಇಲ್ಲ ನೋಡ್ರಿ ಬಜ್ಜಿ ತೊಂಬ ಅಂತ ಹೇಳಿದ್ದೆ ಇವ್ರಿಗೆ ನಾನು, ರೊಟ್ಟಿ ಮಾಡೀನಿ ಅಂತೇಳಿ. ನಮ್ಮ ಯಾರಿಗೆಲ್ಲ ರೊಟ್ಟಿ ಪಲ್ಯ ರೊಟ್ಟಿ ಸಾರು ಜೊತೆಗೆ ಬಜ್ಜಿ ಅಂದ್ರೆ ಭಾಳ ಇಷ್ಟ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ನಮಗಂತೂ ಸಿಕ್ಕಾಪಟ್ಟೆ ಇಷ್ಟ. ನಂಗೆ ರೊಟ್ಟಿ ಪಲ್ಯ ಜೊತೆ ಬಜ್ಜಿ ಇತ್ತಂದ್ರೆ ಒಂದು ರೊಟ್ಟಿ ಇನ್ನೂ ಹೆಚ್ಚಿಗೆ ಉಣ್ತೆ ನಾನು. ಹಾಗಾಗಿ ತೊಗೊಂಬರ್ರಿ ಅಂತ ಅಂದೆ, ತೊಗೊಂಬಂದಾರ. ಓಪ ಹ್ಞೂ ಇವ್ರಿಗೆ ಎಷ್ಟು ಸಿಟ್ಟು ಬಂದೈತಿ ಇವತ್ತು. ಯಾಕಂದ್ರೆ ಇವತ್ತು ನಾನು ಪೋಸ್ಟಿಂದ ಬಂದಿದ್ದೆ ಮೂರು ಗಂಟೆ ರೀ. ಯಾಕಂದ್ರೆ ಏನು ಅಡುಗೆ ಮಾಡಿದ್ದಿಲ್ಲ ಬೆಳಿಗ್ಗೆ, ಇವ್ರಿಗೇನು ಮಾಡಿದ್ನೋ ಅಷ್ಟ್ರ ಮೇಲೆ ಬಿಟ್ಟಿದ್ದೆ. ಹಾಗಾಗಿ ಸಿಟ್ಟು ಮಾಡ್ಕೊಂಡಾರ, ಹ್ಞೂ ಅಂತಾಗೆಲ್ಲ ಒಬ್ಸ್ಕೊಂಡಾರ. ಅದಕ್ಕೆ ನಮ್ಮನೆ ಹಿಂಗೆ ರೀ, ಸಿಟ್ಟು ಕರಗ್ಸಾಕ ರೊಟ್ಟಿ ಪಲ್ಯ ಮಾಡಿದ್ಬಿಟ್ಟು ಮಾಡಿಬಿಟ್ರೆ ಅಂದ್ರೆ ಸರಿ ಹೋಗ್ಬಿಡ್ತೈತಿ. ಎಲ್ರ ಮನ್ಯಾಗ ಒಂದೊಂದು ಥರ ಇರ್ತೈತೆ ರೀ, ನಮ್ಮ ಮನ್ಯಾಗ ಒಂಥರ ಐತಿ.
ಹೋಗಲ್ಲ ಅದು.
ಹೋಗಲ್ಲ, ಹಾಂ ಸರಿ ಬಿಡಲ್ಲ, ಅದು ಖರೆ ರೀ, ಹೋಗಲ್ಲ ರೀ ಅದು, ಏನು ಮಾಡಿದ್ರೆ ಹೋಗಲ್ಲ ಅದು.
ತುದು ಅಮನಿ ತುದು ಅಮನ್ ತಿನ್ನಿಸ್ತೀನಿ.
ಹ್ಞೂ ಇವರಿಬ್ಬರಲ್ಲಿ ಹೋಮ್ವರ್ಕ್ ಮಾಡಿ ಆ ಬೆಡ್ಶೀಟ್ ನೋಡ್ರಿ ಹೆಂಗೆ ಇಟ್ಟಾರ, ಬ್ಯಾಗ್ ಎಲ್ಲಿಟ್ಟಾರ, ಮನೆ ಹೆಂಗೆ ಮಾಡ್ಯಾರ ಅಲ್ರಿ ಸರ. ಬಜ್ಜಿ ಏನು ಮೆಣ್ಸಿನ್ಕಾಯಿ ತೆಗಿಯಕ್ಕೆ ಹರಸಾಹಸ ಮಾಡ ಇಲ್ಲ ನೋಡಿ ಮಾಡಿದ್ದದು ಅದು.
ನಾನು ಮಮ್ಮಿ, ನಾನು ಒಬ್ಬನ
ಹಾಂ ನೋಡ, ಒಬ್ಬನ ತಗೊಳಣಂತ ನಿಂಗೆ ತಗೊಳಕ್ಕೆ ಬಂದಿಲ್ಲ ನಮ್ಮನು. ಏನು ಮನೋದಿಯಪ್ಪ ನೀನು, ತೋರಿಯಪ್ಪ ತಂಪು ತೆಗ್ದು ನೋಡ್ಕಂದ.
ತಗಿಯ.
ಮುಂಜಾನೆದು ಏನು ಮಾಡಿಲ್ಲ ರೀ. ಸಂಜೆ ನಾಲ್ಕು ರೊಟ್ಟಿ ಮಾಡಿ ಅಷ್ಟೇ ಕರೆ. ಮುಂಜಾನೆ ನಾನು ನಾಷ್ಟ ಇಲ್ಲ ರೀ. ನಾಷ್ಟ ತರಕ್ಕೆ ಹೋಗ್ಬೇಡ ಅಂತೀನಿ ನಾನು. ಮಧ್ಯಾಹ್ನ ಬಂದ ಕೂಡಲೇ ಏನೂ ಉಂಡಿಲ್ಲ ರೀ. ಮಧ್ಯಾಹ್ನ ಬಂದ ತಕ್ಷಣ ಏನೂ ಇರಲಿಲ್ಲ. ರಾತ್ರಿ ಅನ್ನ ಇತ್ತು, ಅನ್ನ ಮೊಸರು ಹಾಕೊಂಡು ಉಂಡು ಹೋಗೀನಿ.
ಹ್ಞೂ
ಅಲ್ಲಿ ಪೋಸ್ಟಿಗೆ ಒಂದು ಎರಡು ತಾಸು ಅಲ್ಲೇ ಹೋದ್ರಿ ಟೈಮ್ ಕರ್ಕೊಂಬರಕ್ಕೆ ಕಳ್ಸಕ್ಕೆ. ಕ್ಯಾಶ್ ತೊಗೊಂಡು ಹೋಗ್ರಿ ಮನ್ಯಾಗ, ಅಲ್ಲೇ ಫೋನ್ಪೇ ಸಮಸ್ಯೆ ಅದಂತ ಅದಕ್ಕೆ ಎರಡು ಸಲ ಅಡ್ಡಾಡಿಸಿದ್ದೆ. ಒಟ್ಟು ಬರೀ ಹೇಳಿದ ಕೆಲಸ ಮಾಡಂಗಿಲ್ಲ ರೀ.
ಹಾಗಾಗಿ ಇಂಥವೆಲ್ಲ ಹೆಣ್ಮಕ್ಳು ಹಚ್ಚಾಕ ಹೋಗ್ಬಾರ್ದು ಅನ್ಸ್ಬಿಟ್ಟೈತೆ. ಏನ್ರ ಅಂತಂದ್ರೆ ನೀ ಹೇಳಿದ್ಮೇಲೆ ಮಾಡಿನಿಲ್ಲ ನಾನು, ನಾ ಮಾಡಿದ್ದೆ, ನೀನು ಒಪ್ಪಿಗೆ ಕೊಟ್ಟಿಲ್ಲ, ಅದು ಹ್ಞೂ ಅನ್ನೋದು ಒಂದು ತಪ್ಪಾಗ್ಬಿಟ್ಟೈತೆ ನನಗೆ.
ಇವ್ರದ್ದು ಹಿಂಗೆ ರೀ, ನಮ್ದು ಹಣೆ ಬರ ಕೇಳ್ರಿ.
ಹ್ಞೂ ನಮ್ಗೆ ಹೊತ್ತು ಹೊತ್ತು ಊಟ ಮಾಡ್ಕೊಂಡು
ಅಷ್ಟು ಒಂದು ಹತ್ತು ಹನ್ನೆರಡು ಇದ್ವು ರೀ ಅವು ಇವತ್ತು ಅಡ್ರೆಸ್ಸು ಒಟ್ಟಿಗೆ ಆಗ್ಬಿಟ್ಟಿದ್ವು. ಅವಿಷ್ಟನ್ನು ಪ್ಯಾಕ್ ಮಾಡಿ ಅಷ್ಟಕ್ಕೆ ಅಡ್ರೆಸ್ ಬರೆದು ಪ್ಯಾಕ್ ಮಾಡಿ ಹೋಗೋತ್ಲೆ ಹನ್ನೆರಡು ಗಂಟೆ ಆಯ್ತು. ಇವ್ರು ಬಿಟ್ಟು ಬಂದರು ಬಿಟ್ಟು ಬಂದರು ಅಲ್ಲಿ.
ಸರಿಯಾಗಿದ್ದೀನಿ ವಿಡಿಯೋ.
ನಾವು ಭಾಳ ಅಂದ್ರೆ ಭಾಳ ರಶ್ ಇತ್ತು ಪೋಸ್ಟ್ ಇವತ್ತು. ನಿಂತು ಅದಿಷ್ಟು ಮಾಡಿ ಬರತ್ಲೆ ಮೂರು ಗಂಟೆ ಆತು ರೀ. ಇವರ ಬಂದು ಕರ್ಕೊಂಬಂದರು ಮೂರು ಗಂಟೆ ಆಗಿಂದ.
ಹನ್ನೊಂದು. ಆಮೇಲೆ ಅವ್ರ ಅಡ್ರೆಸ್ ಆಗ್ಬೇಕು, ನಮ್ಮ ಅಡ್ರೆಸ್ ಟೈಪಿಂಗ್ ಮಾಡ್ಬೇಕು. ಅಲ್ಲೇ ಕೊರಿಯರ್ನ ಭಾಳ ಲೇಟ್ ಆಗಿಬಿಡುತ್ತೆ ರೀ. ಎರಡು ಎರಡು ಕಡೆ ಟೈಪ್ ಎರಡು ಸಲ ಟೈಪ್ ಅಡ್ರೆಸ್ ಹಾಕಕ್ಕೆ ಅದೆಲ್ಲ ಅಂತಂದ್ರೆ ಜಲ್ದಿ ಬಾ ಅಂತಾರೆ. ಇಲ್ಲ ಹನ್ನೆರಡುವರೆ ಒಂದು ಗಂಟೆ ಮಟ್ಟ ಮಾಡ್ಕೊಂಡು ಕುಂತಾಡ್ರಿ ಮನೆ ಲಾಗ್ ಮಾಡ್ಕೊತ, ಅದು ವಿಡಿಯೋ ಎಡಿಟಿಂಗ್ ಅದು ಇದು ಮಾಡ್ಕೊತ ಅದನ್ನು ಬಿಡೋನಿದ್ದೀರಿ ನಾನು ಅಂತ ಮಾತು ಒಟ್ಟ ಕೆಳಂಗಿಲ್ಲ. ಊಟ ಮಾಡ್ದಂತ ಬಂದಿದ್ದೆ, ಮತ್ತು ರೊಟ್ಟಿ ಹಾಕೊಟ್ಲ ಅನ್ನೋ ಸೊಕ್ಕ ಮಾಡಬಾರ್ದು ಅಂತ ಅನ್ನೋ ಸಂಕಟಕ್ಕೆ ಸುಮ್ಮನೆ ತೊಗೊಳಕೊಂಡಂತೆ.
ಹ್ಞೂ ಹ್ಞೂ ನೋಡಿರಿ, ಬಂದು ಇದ್ದಿದ್ದನ್ನ ಉಂಡ್ವಿ. ಅಲ್ಲಿಂದ ಮತ್ತೆ ಪುರ್ಸೊತ್ತಿಗಿಲ್ಲ. ಮತ್ತು ಇಷ್ಟು ಬಾಂಡೆ ಅಷ್ಟು ಬಟ್ಟೆ ಎಲ್ಲ ಹಂಗೈತಲ್ರಿ. ಮತ್ತು ಇವತ್ತು ಮಧ್ಯಾಹ್ನವರೆಗೂ ಮುಂಜಾನೆ ಕೆಲಸ ಎಲ್ಲ ಅದಿಷ್ಟು ಮಾಡಿಕೊಂಡು ಎಲ್ಲರಿಗೆ ರಿಪ್ಲೈ ಕೊಟ್ಕೊಂಡು ಮತ್ತು ಮಧ್ಯಾಹ್ನ ಊಟ ಸರಿಯಾಗಿಲ್ಲ ಅಂತೇಳಿ ಬಿಸಿ ಬಿಸಿ ರೊಟ್ಟಿ ಪಲ್ಯ ಮಾಡೀನಿ ನೋಡಿರಿ.
ಇದು ಕಡಲೆ ಹಿಟ್ಟು, ಅದು ಕಡಲೆ, ಇದು ಸಾದಾ ಪಲ್ಯದಾಗ ಸರಿ ಆಕತ್ ಬಜ್ಜಿ, ಅದು ಬಜ್ಜಿ ಹಿಟ್ಟು, ಅದು ಬಜ್ಜಿ
ಅದು ಹೊಟ್ಟೆ ಒಲ್ಲೆ ಅನ್ನಲ್ಲ ಯಾವಾಗ ತಿನ್ನಕ್ಕೆ.
ಹಿಟ್ಟಿನ ಪಲ್ಯ.
ಓಪ
ಅನ್ನ ಅಜ್ಜತ್ತೆ.
ಅನ್ನ ಆಗೈತಾ? ಹ್ಞೂ ಅಲ್ಲಿ ಬಿಸಿ ಅನ್ನ ಇಟ್ಟೀನಿ ರೀ.
ಹ್ಮ್.
ನಮ್ಮ ಯಜಮಾನ್ರಿಗೆ ಅನ್ನ ಇಲ್ಲ ಅಂದ್ರೆ ಸಿಟ್ಟು ಬರ್ತೈತೆ ಮೇಲೆ.
ಹ್ಞೂ ಭಾಳ ಹೆದರಿಕೆ.
ಅದಕ್ಕೆ ಒಂದೇ ಪ್ಲೇ ಒಂದೇ ಗ್ಲಾಸ್ ಹಾಕಿಟ್ಟೇನಿ ರೀ.
ಮತ್ತು ಮಧ್ಯಾಹ್ನದಾಗ ಕೂಳ್ ಹಾಕಿಲ್ಲ, ಎಲ್ಲ ಸರ್ ಮಕ್ಳು ಊಟ ಹಾಕ್ಬೇಕಲ್ಲಿ ಮೂರು ಹೊತ್ತಿನ.
ಮಮ್ಮಿ ಬಜ್ಜಿ.
ಹಂಗಾಗಿ
ಖಾಲಿ ಸುಮ್ಮನೆ ಅಡ್ಡಾಡಕ್ಕೆ ಖಾಲಿ ಟೈಮ್ ವೇಸ್ಟ್ ಮಾಡಿಲ್ಲ ರೀ ಯಜಮಾನ್ರೆ. ನಾನು ಮಧ್ಯಾಹ್ನ ಊಟ ಹಾಕಿಲ್ಲ, ಮಧ್ಯಾಹ್ನ ಊಟ ಹಾಕಿಲ್ಲ ಅಂತ ಯಾರಿಗೋಸ್ಕರ ಯಾರಿಗೋಸ್ಕರ ಅದು ಎಷ್ಟು ಮಾಡೋದು ನಾನು?
ಇದನ್ನೆಲ್ಲ ಮಾಡ್ಕೊಂಡು ಮಾಡ್ಬೇಕು, ಆಟ ಆಡ್ಕೊಂಡು ಮಾಡಿದ್ರೆ ನಿನಗೆ ಫುಲ್ ಟೈಮ್ ತೊಗೊಂಡು ಮಾಡಬೇಡ ಅಂತ ಕೆಲಸ ನಿನಗೆ.
ನಿಮ್ಗೆ ಹೆಲ್ಪ್ ಆಗಲಿ ಅಂತೇಳಿ ಮಾಡೋದು. ನೀವು ಸಾಲದಿಂದ ಸ್ವಲ್ಪ ಏಟ್ ರೊಟ್ಟಿ ಹೊರೆ ಕಡಿಮೆ ಆಗಲಿ ಅಂತೇಳಿ ಮಾಡೋದು.
ಹ್ಞೂ ಹೆಂಡ್ತಿ,
ನಿನಗೆ ಅಷ್ಟಲ್ಲಿ ನನ್ಗೆ ಅದಕ್ಕೂ ಅಪ್ಪದಂಗೆ ಸಾವಿರ ಪಷ್ಟು ತ್ರಾಸು ಐತಿ ಮಾಡೋದ್ರಿಂದ.
ನಿನಗೆ ಪಾರ್ಟ್ ಟೈಮ್ ಮಾಡಿದ್ರೆ ಫುಲ್ ಟೈಮ್ ಮಾಡ ಅಂತ ಹೇಳಿಲ್ಲ ನಿನಗೆ, ಆರಾಮಾಗಿ ಮಾಡಂತ ಹೇಳಿನಿ.
ಅದು ಹಂಗೆ ಬರೋದಿಲ್ಲಲ್ಲ ಪಾರ್ಟ್ ಟೈಮು ಫುಲ್ ಟೈಮು.
ಅದಕ್ಕೆ ಹಂಗೆ ಬರಂಗಿಲ್ಲ.
ಮಮ್ಮಿ.
ಒಂದು ಏನೋ ಒಂದು ಮೆಟ್ಲು ಹತ್ತಕತ್ತಿರ್ತಂದು ಕಷ್ಟದಿಂದ ಹತ್ಬೇಕು.
ನಾಲ್ಕು ಸರಿ ಹೋಗಲ್ಲ, ಎರಡು ಸರಿ ಹೋಗಲ್ಲ, ಆಟ ಆಟ ಆಡ್ಕೊಂಡು ಮಾಡು.
ಸ್ಟಾರ್ಟಿಂಗ್ ಮೆಟ್ಲಂತ ಭಾಳ ಕಷ್ಟ ಇರ್ತೈತಿ. ಆಟ ಆಡ್ಕೊತ ಮಾಡಿದ್ರೆ ಇಳಿದು ಹೋಕ್ಕಿವಿ ಕೆಳಗೆ, ಹತ್ತಕ್ಕಾಗಲ್ಲ.
ಬಂದು ಅದು ಮಾಡೋದ್ರಿಂದ ಉಪಯೋಗ ಇಲ್ಲ. ಆಯ್ತು ಬಿಡು, ನಿನಗೆ ನೀನು ತಿಳಿದಾಗ ಮಾಡ್ಕೊಂಡು ಹೋಗು.
ಹ್ಞೂ
ನಾಳೆಯಿಂದ ಅಡುಗೆನೂ ಮಾಡಬೇಡ.
ಹ್ಞೂ ಯಾವುದ್ರಾಗ ಏನು ಕಡಿಮೆ ಮಾಡಿಲ್ಲ ರೀ ಹೆಣ್ಮಕ್ಳು. ಎಲ್ಲ ಮಲ್ಟಿ ಟಾಸ್ಕಿಂಗ್ ಮಾಡ್ತಾರಂದರೂ ಒಂದು ಹೊತ್ತು ಏನೋ ಇವತ್ತು ಅನಿವಾರ್ಯ ಅದು ಪೋಸ್ಟ್ ಹೋದ್ನಂತ ಲೇಟ್ ಆಗಿದ್ದಕ್ಕೆ ಇವತ್ತು ಇಷ್ಟೆಲ್ಲ ಆತು ನಮ್ಮ ಮನ್ಯಾಗ. ಅದಕ್ಕೆ ಹೆಣ್ಣಾಗಿ ಹುಟ್ಟು ಹುಟ್ಟಬಾರ್ದು. ಏನು ಮಾಡಿದ್ರು ಸಮಾಧಾನ ಇರಲ್ಲ. ಒಂದು ಅನ್ನಕ್ಕೆ ಒಂದು ಏನಾರು ಬೇಕಾಗ್ತೈತೆ. ಹ್ಞೂ ಇಲ್ಲಿ ತಡಿಪೇರಿ ಭಾರಿ ಮಸ್ತ್ ಐತೆ ಜುಣ್ಕ ಮಾತ್ರ. ಒಂಚೂರು ನಾನೇ ಜಾಸ್ತಿ ನೀರು ಮಾಡಿದೆ, ಲಿಕ್ವಿಡ್ ಮಾಡಿದೆ. ಇನ್ನೊಂಚೂರು ಗಟ್ಟಿ ಮಾಡ್ಬೋದಿತ್ತು, ಯಾಕಂದ್ರೆ ಅನ್ನದ ಜೊತೆ ಬೇರೆ ಏನೇ ಇಲ್ಲ ರೀ, ಹಂಗಾಗಿ ಅನ್ನಕ್ಕೆ ಬರುತ್ತಂತೆ ಸ್ವಲ್ಪ ಈ ಥರ ಮಾಡಿದೆ. ಅನ್ನ ರೆಡಿ ಐತಿ, ಹಳ್ಳಿ ಬಿಡೋಕ್ರಿ. ನೋಡಿರಿ ಹನ್ನೆರಡು ಐದು ಸೊ ರಾತ್ರಿ ಮೂವರು ಮಲ್ಕೊಂಡಾರ. ನಂದು ಇಷ್ಟೊತ್ತು ಮಾಮೂಲಿ ಇರುತ್ತಲ್ರಿ ಕೆಲಸ, ಅದೆಲ್ಲ ಮಾಡಿಕೊಂಡೆ. ಇನ್ನೂ ವಿಡಿಯೋ ಎಡಿಟ್ ಇಲ್ಲ, ವಿಡಿಯೋ ಹಂಗೆ ಬಿಟ್ಟೆ. ಆರ್ಡರ್ಸ್ ಎಲ್ಲ ಎತ್ತಿಟ್ಟೆ, ಯಾವೆಲ್ಲ ಆರ್ಡರ್ಸ್ ಅದಾವನ್ನೆಲ್ಲ ನೋಡಿಕೊಂಡು ಅಡುಗೆ ಮನೆ ಕ್ಲೀನ್ ಮಾಡಿಕೊಂಡು, ಬಾಂಡೆ ನೋಡ್ರಲ್ಲಿ ಬಾಂಡೆ ತಿಕ್ಕಿಟ್ಟು ಸ್ವಲ್ಪ ಎಲ್ಲ ಲಿಸ್ಟ್ ಮಾಡೋದಿತ್ತು, ಲಿಸ್ಟ್ ಮಾಡಿದ್ರೆ ಮತ್ತು ಇಷ್ಟು ಆಗಕ್ಕೆ ಇಷ್ಟೊತ್ತಾಯ್ತು. ಈಗ ಮಕ್ಕೋಬೇಕು, ಮತ್ತು ಬೆಳಿಗ್ಗೆ ಆರಕ್ಕೆ ಏಳಲೇ ಅಂತ ಎದ್ದು ಬಿಡ್ಬೇಕು. ಆರು ತಾಸು ನಿದ್ದೆ. ಹೆಂಗೈತೆ ನೋಡಿರಿ ನನ್ನ ದಿನಚರಿ, ಹೆಂಗೆ ಅನ್ನಿಸ್ತು ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಸುಸ್ತಂದ್ರೆ ಸುಸ್ತಾಗ್ಬಿಡ್ತೈತಿ, ಯಾವಾಗ ಮಕ್ಕೊಂಡೇನೋ ಅನ್ಸಿರ್ತೈತಿ ಹತ್ತು ಗಂಟೆಕನ. ಅದ್ರ ಮುಂದೆ ಎರಡು ಗಂಟೆ ಕೆಲಸ ಇದ್ದೇ ಇರ್ತಾವೆ ರೀ. ಬಿಟ್ನೆಂದ್ರೆ ಬೆಳಗ್ಗೆ ಡಬಲ್ ತ್ರಿಬಲ್ ಆಗ್ಬಿಡ್ತಾವೆ. ಮತ್ತು ನನಗೆ ಎಲ್ಲ ಗಡಿಬಿಡಿ ಗಡಿಬಿಡಿ ಆಗ್ಬಿಡ್ತೈತಿ ಇವ್ರಿಗೆ ಸ್ಕೂಲ್ ಕಳ್ಸೋ ಟೈಮ್ನಾಗ. ಹಾಗಾಗಿ ಎಲ್ಲ ಲೇಟ್ ಆಗೋಲ್ದಕ್ಕಂತ ಎಲ್ಲ ಮಾಡಿ ಮುಕ್ಕೊಂಬಿಡ್ತು. ಓಕೆ ಸ್ನೇಹಿತರೆ, thanks for watching. ನಮಸ್ಕಾರ, ಸಿಗ್ತೇನೆ ಮುಂದಿನ ವ್ಲಾಗಲ್ಲಿ. ಕೇಳಿಸ್ಕೊಂಡ್ರಲ್ಲ ಯಜಮಾನ್ರು ಏನು ಮಾತಾಡಿದ್ರು ಅಂತೇಳಿ. ಹಿಂಗೆ ನೋಡ್ರಿ, ಇವ್ರೊಬ್ರು ಅಂತ ಅಲ್ಲ, ಆಲ್ಮೋಸ್ಟ್ ಜಗತ್ತು ಹಂಗೈತಿ. ಹೆಣ್ಮಕ್ಳು ಏನು ಮಾಡಿದ್ರು ಏನು ಮಾಡ್ತಾಳೆ ಮನ್ಯಾಗ ಇರ್ತಾಳೆ ಅನ್ನಂಗೆ ಅದೇ ರೀತಿಯಿಂದನ ಅದೇ ಏನು ಮೇ ಮೈಂಡ್ ಸೆಟ್ ಇರೋ ಜನಗಳೇ ಜಾಸ್ತಿ. ಅವಾಗ ಒಂದೊಂದು ಸರಿ ಬೇಜಾರು ಬೇಜಾರು ಅಷ್ಟೇ ಅಲ್ಲ ರೀ, ಅದಕ್ಕೂ ಮೀರಿದ್ದು ಒಂದು ಫೀಲ್ ಆಗಕತ್ಬಿಡ್ತೈತಿ. ಏನಪ್ಪ ನಮ್ಮ ಜೀವನ ಹಿಂಗೆ ಅನ್ಸ್ಬಿಡ್ತೈತೆ ಅನ್ಸ್ಬಿಡ್ತೈತಿ. ಏನು ಮಾಡಿದರೂ ನಮ್ಮ ನಾವು ಏನೂ ಅಲ್ಲ ಅನ್ನೋ ಲೆಕ್ಕದಾಗ ನೋಡ್ತಾರೆ. ಒಂದು ಸ್ವಲ್ಪ ಒಂದು ಏನಾದರೂ ಕೊರತೆ ಆಯ್ತಂದ್ರೆ, ಬೈ ಮಿಸ್ಟೇಕ್ ಏನೋ ಒಂದು ಆಗಿತ್ತಪ್ಪ ಅಂದ್ರೆ ಇಷ್ಟೆಲ್ಲ ಮಾತು ಕೇಳ್ಸಬೇಕು ಕೇಳಬೇಕು. ಏನೋ ರೀ, ನಂದು ನಂದು ಒಬ್ಬಾಕಿಂದ ಅಲ್ಲ ಇದು ಪ್ರಾಬ್ಲಮ್, ಆಲ್ಮೋಸ್ಟ್ ಎಲ್ಲ ಹೆಣ್ಮಕ್ಳಿಗೆ ಹೀಗೆ ಮಾಡ್ತಾರೆ. ಅದೇ ಜಗತ್ತಿನಾಗ ಎಲ್ಲ ಇದೇ ಥರ ಅನ್ನೋದೇ ಜಾಸ್ತಿ ರೀ. ಅವ್ರು ಏನೋ ಮಾಡ್ತಿರಲಿ, ಮನೆಯೊಳಗೆ ಅಷ್ಟೊಂದು ಮಲ್ಟಿಟಾಸ್ಕಿಂಗ್ ಮಾಡಿದ್ರು ಕೂಡ ಒಂದು ಸ್ವಲ್ಪ ಒಂದು ವಿಷಯದಾಗ ಏನೋ ಒಂದು ಒಂದು ದಿನ ಒಂದು ಹೊತ್ತು ಏನೋ ಒಂದು ಏರುಪೇರು ಆಯ್ತಂದ್ರೆ ಹಿಂಗಿರುತ್ತೆ ನೋಡಿರಿ. ಎಷ್ಟು ಮಾತಾಡ್ದಂಗೆ ನಿಜ ಅಳುನ ಬಂದುಬಿಟ್ಟೈತಿ. ಇನ್ನು ಸ್ವಲ್ಪ ಅತ್ತು ಬಿಡ್ತಿದ್ದೆ ನಾನು, ಅಲ್ಲಿಗೆ ಮುಗಿಸಿದ್ರು. ಭಾಳ ಅಂದ್ರೆ ಭಾಳ ಬೇಜಾರಾಯಿತು. ಇಷ್ಟೆಲ್ಲ ನೀವು ಹೇಳ್ತಿರ್ತೀರಿ ಅಣ್ಣಾಗೆ ಹೆಲ್ಪ್ ಮಾಡಿರಿ ನೀವು ಅಂತೇಳಿ. ಹಾಗಾಗಿ ನಾ ಇದನ್ನ ಶುರು ಮಾಡ್ಕೊಂಡಿದ್ದು.
ಏನು ಮಾಡಿದ್ರು ಅಷ್ಟೇ ರೀ ನಮ್ಮದು. ಒಟ್ಟಿನಲ್ಲಿ ಏನಾದರೂ ಒಂದು ಅನ್ಸ್ಕೊಳೋದು, ಬೇಜಾರಾಗೋದು, ಹರ್ಟ್ ಆಗೋ ಥರ ಮಾತಾಡೋದು ಮಾತ್ರ ಬಿಡೋದಿಲ್ಲ.